ನೋಡೋಣ ಎಲ್ಲ ರಿಯಾಕ್ಷನ್ಸ್ ನೋಡಿ ಹೆಂಗೈತೆ ಎಲ್ಲ.
ಸೂಪರ್ ಗಂಟೆ.
ಚಿಕ್ಕ ಚಿಕ್ಕ ಸ್ಟೆಪ್ ಆದ್ರೂ ತುಂಬ ಎಫರ್ಟ್ ಹಾಕ್ಬೇಕಾಗಿದೆ ಅಷ್ಟೇ. ಪೂರ್ತಿ ವಿಡಿಯೋ ನೋಡಿ, ಕಂಪ್ಲೀಟ್ ಸಾಂಗ್ ಬೇಕಂತೆ.
ಸೈನ್ಯನೇ ಇಲ್ಲ ಇವಂಗೆ, ಒಂಟವ್ನೆ ರಾಜನಂಗೆ, ಬೆಳಗಾಗೋದ್ರಲ್ಲೇ ಬೆಳೆದ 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 ನೋಡು.
ಅವಾಗ್ಲೇ ಬರ್ಬೇಕು ತಾನೆ, ಬರ್ತು ಬಂದಿದ್ದಾನ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ತಗೋ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ವಿಡಿಯೋ ಮಾಡ್ತಿರು.
1 2 3 ಸ್ಟಾರ್ಟ್ ಬರೋಣ.
ನಾವ್ ವಿಡಿಯೋನೇ ಮಾಡ್ತಿಲ್ಲ. ಗುಂಡ ವಯಸ್ಸಂದೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಗುಂಡ ವಯಸ್ಸಂದೆ.
ನೋಡ್ಬೋದು ಹಿಂದ್ಗಡೆ ಹಂಗೆ ಕೆಡಿ ಚಿತ್ರದ ಮೂರನೇ ಸಾಂಗು ಪ್ರಾಕ್ಟೀಸ್ ನಡೀತಾ ಇದೆ. ನೋಡಿ ನಮ್ಮ ಎಫರ್ಟ್ಸ್ ಎಲ್ಲ ಅಷ್ಟೇ. ಪೂರ್ತಿ ವಿಡಿಯೋ ನೋಡಿ, ಕಂಪ್ಲೀಟ್ ಸಾಂಗ್ ಬೇಕಂತೆ.
A few moments later.
ನೋಡಿ ಫ್ರೆಂಡ್ಸ್, ಕೆಡಿ ಚಿತ್ರದ ಮೂರನೇ ಸಾಂಗು ಪ್ರಾಕ್ಟೀಸ್ ನಡೀತಿದೆ. ಅಲ್ಲಿ ಒಂದು ಕಾಲುವೆಯ ಪಾಲೆ ಮೇಲೆ ಒಂದು ಶೂಟ್ ನಡೀತು. ಬೇರೆ ಕಡೆ ಲೊಕೇಶನ್ಗೆ ಹೋಗೋಕ್ಕೆ ಪ್ರಾಕ್ಟೀಸ್ ಮಾಡ್ಕೊತಿದ್ವಿ. ಬೇರೆ ಕಡೆ ಹೋದ ತಕ್ಷಣ ನಮಗೆ ಟೈಮ್ ಮೇಲೆ ಮ್ಯಾನೇಜ್ ಆಗಬೇಕಲ್ಲ, ಸೊ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಡೈರೆಕ್ಟಾಗಿ ಶೂಟ್ ಮಾಡೋಣ ಅಂತ.
ಅಲ್ಲಿ ಫಾಸ್ಟ್ ಮಾಡ್ಬಿಟ್ಟು ಆಯ್ತದು. ಇಲ್ಲ, ಸ್ಟೆಪ್ ಕರೆಕ್ಟಾಗಿ ಬಂದ, ಫಸ್ಟ್ ಕೈ ತಗೊಂಡಿದ್ದೆ ಅಷ್ಟೇ.
ಬರ್ರಿ ಇವತ್, ಬರ್ರಿ ಇವತ್.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
100 ರೂಪಾಯಿಗೆ ಎರಡು.
ಹಿಂಗಾಗ್ಬಿಟ್ಟು ಹಿಂಗನ್ಬಿಟ್ಟು ಮತ್ತೆ ಹಿಂಗನ್ಬಿಟ್ಟು ಹಿಂಗನ್ಬಿಟ್ಟು ಆಮೇಲೆ
ಕಸ ಎತ್ತು ಬಿಡೋದೆ.
ಹಿಂಗ್ ಹೊಡೆದ್ಬಿಟ್ಟು ಹಿಂಗ್ ಹೊಡೆದ್ಬಿಟ್ಟು ಮತ್ತೆ ಅದೇ ಅದೇ ಸ್ಟೆಪ್ಪು. ಗುರು ಫಸ್ಟು
ಜಿಂಕ ಜಿಂಕ ಏ ಜಿಂಕ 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 ಜಿಂಕ.
ಜಿಗ್ ಜಿಗ್. ಬರ್ರಿ 50 50, ಅತ್ತಗೊಂದು ಇತ್ತಗೊಂದು, 100 ರೂಪಾಯಿಗೆ ಎರಡು ಜೊತೆ.
ಇದು ಮಾಡು.
ಜಿಗ್ ಜಿಗ್.
ಅಷ್ಟೇ, ಬರೀ ಇಲ್ಲ, ಕಾಲ್ ಮಾತ್ರ, ಕಾಲ್ ಮಾತ್ರ. ಅದೇ ಸ್ಟೆಪ್ ಕೆಸಿಬೇಕು ಅದೇ.
A few inches later.
ಅಲ್ಲಿ ಕಾಲುವೆ ಹತ್ರ ಮುಗಿಸ್ಕೊಂಡು ಇಲ್ಲೇ ಹೊಸಳ್ಳಿ ಅಂತ ನಮ್ಮ ಮೂಗೂರಿನ ಪಕ್ಕದ ಗ್ರಾಮ. ಅಲ್ಲಿ ತಿಬ್ಬಾದೇವಿ ತ್ರಿಪುರ ಸುಂದರಿ ಅಮ್ಮನವರ ಸನ್ನಿಧಿ ಹತ್ರ ಮಾಡ್ತಾಯಿದ್ದೆ. ಇದೇ ಹಳ್ಳಿಕಟ್ಟೆ. ಹಳ್ಳಿಕಟ್ಟೆಯಲ್ಲಿ ಒಂದು ಶೂಟ್ ಮಾಡೋಣ ಅಂತ ಬಂದಿದ್ದೀವಿ. ತುಂಬ ಜನ ಅವರೇ, ನೋಡೋಣ ಎಲ್ಲ ರಿಯಾಕ್ಷನ್ಸ್ ನೋಡಿ ಹೆಂಗೈತೆ ಎಲ್ಲ. ರೀಲ್ಸ್ ಮಾಡ್ತಾಯಿದ್ದೀವಿ, ಜನರ ರಿಯಾಕ್ಷನ್ ನೋಡಿ ಹೇಗೈತೆ.
20 minutes later.
ಈ ರೀಲ್ಸ್ಗೆ ಸುಮಾರು ಪ್ಲೇಸ್ ಸುತ್ತಾಡಿದ್ದೀವಿ. ಇಲ್ಲೊಂದು ಮೂಗೂರಿನ ಪಕ್ಕದಲ್ಲಿ ಆದಿಬೆಟ್ಟಳ್ಳಿ ಅಂತ ಒಂದು ಪ್ಲೇಸು ಬಂದಿದ್ದೀವಿ ನಮ್ಮ ಫ್ರೆಂಡು ತೋಟದ ಮನೆಗೆ. ನೋಡ್ಬೋದು ಅಪ್ಪ ಅವರವರು ಇಲ್ಲಿ ನಿಂತವ್ರೆ ಬಾಂಡವರು. ಇನ್ನೇನೋ ಶುರು ಮಾಡ್ತೀವಿ ಪ್ರಾಕ್ಟೀಸು. ಆಲ್ರೆಡಿ ಪ್ರಾಕ್ಟೀಸೆಲ್ಲ ಆಗೈತೆ, ಏನು ರೀಲ್ಸ್ ಅಷ್ಟೇ ಬಾಕಿ ಇರೋದು.
ನೋಡ್ಬೋದು, ಪ್ಲೇಸ್ ಮಾತ್ರ ಸಕ್ಕತ್ತಾಗೈತೆ. ಇದು ಮೂರನೇ ಪ್ಲೇಸು. ಒಂದು ನಮ್ಮ ಮನೆ ಹತ್ರ, ಇನ್ನೊಂದು ಹೊಸಳ್ಳಿ ಅಂತ ಹೋಗಿದ್ದು ನಮ್ಮ ಊರು ಪಕ್ಕದಲ್ಲಿ ಅಲ್ಲಿ.
ಇಲ್ಲೇಂದ್ರೆ ಅಲ್ಲೇ ನೀ ಎಲ್ಲಿ ಕೂತ್ಕ ಅಲ್ಲಿ ಕೂತ್ಕ.
ಇದೊಂದು ಮೂರನೇ ಪ್ಲೇಸ್ ಬಂದಿರೋದು.
ಹಿಂಗ್ ಹಿಡಿಸ.
ಇನ್ನ ಸುಮಾರು ಪ್ಲೇಸ್ ಐತೆ ಅನ್ಕೋತೀನಿ, ನೋಡೋಣ, ಕಾದ್ ನೋಡ್ಬೇಕಾಗಿದೆ.
ಇಲ್ಲಿಂದ ಹಿಡಿತೀನಿ. ಅಂದ್ಬಿಟ್ಟು ಈ ಬಿಡಕ್ಕೆ ಕಥಾ ಕರ್ಮ ಅಂತಾರಲ್ಲ, ಆ ಥರ ಸೀನು. ಓಡ ನೀವು ಕೊಡ ಕ್ಯಾಮ್ರಾ ಕೊಡಲಿ, ಹೇಳ್ಕೊಟ್ಬಿಟ್ಟು ಹೋಗೋಣ ನಂಗೆ ಫೋನ್ ಕೊಟ್ಟ. ಮೂರ್ ದಿನ ಫಸ್ಟ್ನೇದಕ್ಕೆ ನಾ ಮಾಡಿರ್ತೀನಿ ನಾನು ನಾನು ಅಂತ ಮೆರಿಬೇಡ್ರಪ್ಪ, ನಾ ಮಾಡಿರ್ತೀನಿ.
ಪ್ರತಿಯೊಂದು ಶೂಟ್ಗೂ ಸ್ಪಾಟ್ ಸ್ಪಾಟ್ಗೆ ಸುತ್ತಾಡ್ತಾ ಇದೀವಿ. ಕಾದ್ ನೋಡೋಣ ಯಾವ ಥರ ಮೂಡ್ ಬರುತ್ತೆ ಈ ರೀಲ್ಸು ಅಂತ.
ಆಗಿನ ಕ್ಯಾಮ್ರಾ ಇಡಿ. ನೆಕ್ಸ್ಟ್ನೇದಕ್ಕ ಇಲ್ಲಿ ಕೂತ್ಕೊಳ್ಳೋದು, ಇಲ್ಲಿ ಕೂತ್ಕೊಳ್ಳೋ ಥರ.
ಎಲ್ಲ ತೋಟದ ಮನೇಲಿ ಅವರೇ ನೋಡಿ, ಪ್ರಿಪ್ರೇಷನ್ ನಡೀತಾ ಇದೆ ಎಲ್ಲ ಫುಲ್ಲು.
ಅಲ್ಲ, ಇಲ್ಲಿ ಕುಂತ್ಕೊಳ್ಳೋದು. ಅವ್ರು ಕರೆಕ್ಟ್ ಅಲ್ಲಿಗೆ ಬಂದಾಗ ಇಬ್ರು, ಇವ್ನು ನೀನು ಇಬ್ರು ಮೂರ್ ಜನ ನಾಲ್ಕು ಜನ ಒಟ್ಟಿಗೆ ಕಾಣಿಸ್ತೀರಿ ಆಗ.
ವಿಡಿಯೋ ಮಾಡಿದ್ಯಾ?
ಹ್ಮ್.
ಈಗ
ವಿಡಿಯೋ ಮಾಡೋರು ಯಾರು ಇಲ್ಲ, ಒಂದ್ ಕಡೆ ಮಡಗ್ಬಿಟ್ಟಿದೀವಿ ನೋಡಿ ನಮ್ ಪಾಡು.
ನೀ ಕಾಣ್ತಿಲ್ಲ, ನೀ ಕಾಣ್ತಿಲ್ಲ, ನೀ ಕಾಣ್ತಿಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಕ್ಯಾಮ್ರಾಮನ್ ಎಲ್ಲ ಬಂದು ಇಲ್ಲೇ ನಿಂತ್ಕೊಂಡು ಯಾರು ಕ್ಯಾಮ್ರಾ ಹಿಡಿಸೋ? ಇಲ್ಲೇನೋ ಜನ ಇದ್ರು ಓಕೆ, ಬೇರೆ ತಮಾದ್ರ.
ಫ್ರೆಂಡ್ಸ್ ಬಂದಿರುತ್ತೆ, ನೋಡೋಣ ಇವಾಗ. ಕ್ಯಾಮ್ರಾ ಹಿಡಿಯೋರಿಲ್ದೆ ನಮ್ ಪಾಡ್ ನೋಡಿ ನಮ್ದ. ಒಂದು ಟ್ರ್ಯಾಕ್ಟರ್ ಮೇಲೆ ಮಡಗ್ಬಿಟ್ಟು ಹೊಟ್ಟಾಗಿದೀವಿ, ಕ್ಯಾಮ್ರಾ ಇಡೋರಿಲ್ಲ. ಕ್ಯಾಮ್ರಾ ಮನೆ ರೀಲ್ಸ್ ಬಂದವನೆ.
ಕಿರುಬಾನ್ ಸಾಂಗ್ ಹಾಕಿದ್ಯಾ?
ಫ್ರೆಂಡ್ಸ್, ಇದು ನಮ್ಮ ನಾಲ್ಕನೇ ಪ್ಲೇಸು ಮಾಡ್ತಿರೋದು. ಇಲ್ಲಿ ಕ್ಯಾಮ್ರಾಮ್ಯಾನ್ ಹರಿಯವರು, ಅಲ್ಲಿ ಬಾಂಡು ಮತ್ತೆ ಅಪ್ಪವ್ರವರು. ಇದು ನಾಲ್ಕನೇ ಪ್ಲೇಸು ನಾವು ಬಂದಿರೋದು, ಅಂದ್ರೆ ನಮ್ಮ ಫ್ರೆಂಡ್ ಅವ್ರ ಮನೆ ಪಕ್ಕದಲ್ಲೇ. ರೆಡಿ?
ಸಾಂಗ್ ಹಾಕೋ.
ನಿಮ್ಮ ಎಕ್ಕಡಗಳನ್ನ ಹುಡುಕಿ, ಪಾದರಕ್ಷೆಗಳನ್ನು ಹುಡುಕಿ.
ಯಾಕಂದ್ರೆ ಎತ್ತ ಮಾಡ್ಕೊಂಡು ಹುಡ್ಕಾಕಂತ ಇರೋದು ನಾವು ಸಾಂಗ್ ಆಫ್ ಮಾಡೋದು.
ಬಿಡು, ಅಷ್ಟೇ ಕಟ್ಟ ಸಾಕು, ತಲೆ ಕೆಡ್ಸ್ಕೊಡ.
ಅಷ್ಟೇ ಸಾಕ. ತೋರ್ಸು ಒಟ್ನಲ್ಲಿ ಕ್ಯಾಂಡಿಡೇಟ್ ಸರಿ, ಒಟ್ನಲ್ಲಿ ಸ್ಲೋ ಮೋಷನ್ ಮಾಡ್ತಾ ಇದ್ದಾನೆ.
ಸ್ಲೋ ಮೋಷನ್ ಅಷ್ಟೇ ಅದು.
ಇಷ್ಟಿಂಗ್ ಗೊತ್ತಿಂಗ್ ಅಷ್ಟೇ ಇದನ್ನ.
ಈ ಸಂಜೆ ಅಂತೂ ಮಸ್ತು ಅನ್ಕೊಳ್ಳಿ. ಸಕ್ಕತ್ತಾಗಿ ವೆದರ್ ಎಲ್ಲ ಸಪೋರ್ಟ್ ಕೊಡ್ತೈತೆ ನೋಡಿ. ವೆದರ್ ನೋಡಿ ಹೆಂಗೈತೆ. ಬ್ಯಾಕ್ ಗ್ರೌಂಡ್ ಅಂದ್ರೆ ವೆದರ್ ನೋಡಿ ಹೆಂಗೈತೆ. One more take. ಈ ವೆದರು, ಈ ನೇಚರು ನಮ್ಮ ಹಳ್ಳಿ ಅಂತೂ ಮರೆಯೋಕ್ಕಾಗಲ್ಲ ಬಿಡಿ. ಅಲ್ಲಿರೋ ವೆದರ್ಗೆ, ನೇಚರ್ಗೆ, ಇವ್ರು ಮಾಡೋ ಡ್ಯಾನ್ಸ್ಗೆ ಏಯ್ ಮಸ್ತು.
ಇಲ್ಲಿ ಹೋಗೋದ್ ನೀನು ಇಚ್ಚರ್ಕ್ ಬಂದಿರ ಈ ಸ್ಕೈಯಲ್ಲಿ ನಾವು ನಾವಿಬ್ರು ಕಾಣೋ.
ಸ್ಕೈ ಕಾಣೋ. ಈ ಸ್ಕೈ ಕಾಣೋದಾಗ.
ಇಲ್ಲಿ ಗಿಡ ಗಿಡ ಎಲ್ಲ ನೋಡಲೆ, ಗಿಡಗಳೆಲ್ಲ ಮುಚ್ಕೋತ.
ಮೂವ್ ಆಯ್ತಲ್ಲ, ಅದಕ್ಕೆ ನಾನು ಆ ಕಡೆ ಹಿಡಿದಿದ್ದು.
ಉಲ್ಟಾ ಇಡಿ.
ಮೂವಿಂಗ್ ಬೇಕಂತ.
ಹಿಂಗ್ ಹೋಗು. ಯಾಕಂದ್ರೆ ಈ ಸ್ಕೈಯಲ್ಲಿ ನಾವಿಬ್ರು ಕಾಣತ್ತೀವಿ, ಸ್ಟೆಪ್ ಚೆನ್ನಾಗಿ ಕಾಣತ್ತಾಗ.
ನಮ್ಮ ರೀಲ್ಸ್ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಆಗಿದೆ. ಆ ಸುಂದರವಾದ ರೀಲ್ಸನ್ನು ನೋಡಿ ಹರಸಿ ಹಾರೈಸಿ ಎಂದು ಕೇಳ್ಕೊಳ್ತೀನಿ.